ಹೆಲೋ ಫ್ರೆಂಡ್ಸ್, ಎಲ್ಲರಿಗೆ ನಮಸ್ಕಾರ. Kannada Life Storyನಿಂದ ಪ್ರತಿಯೊಬ್ಬರಿಗೆ ತುಂಬ ಧನ್ಯವಾದಗಳು. ಶ್ರೀಮಂತ ಡ್ಯಾಡ್ ಅವರಿಗೆ ಹೇಳಿದರು, ಅವರು ಹಣ ಸಂಪಾದಿಸುವ ವಿಧಾನದ ಬಗ್ಗೆ ನಿಗಾವಹಿಸಬೇಕೆಂದು. ಯಾವ ಕ್ಷಣದಲ್ಲಿ ನೀವು ಯಾವುದೇ ಅವಕಾಶವನ್ನು ಎದುರು ನೋಡುತ್ತಾ ಇದ್ದೀರಾ? ಜೀವನ ಪೂರ್ತಿ ಅವಕಾಶಗಳಿಗಾಗಿ ನೋಡುತ್ತಿರುತ್ತೀರಿ. ಹುಡುಗರು ಅದನ್ನೇ ಮಾಡಿದರು ಮತ್ತು ಬೇಗನೆ ಅವರಿಗೆ ಒಂದು ಲೈಬ್ರರಿಯನ್ನು ಮಾಡಲು ಅವಕಾಶ ಸಿಕ್ಕಿತು. ಅಲ್ಲಿ ಮಕ್ಕಳು ಪ್ರವೇಶ ಶುಲ್ಕವನ್ನು ನೀಡಿ 2 ತಾಸುಗಳ ಕಾಲ ಮನಸ್ಸಿಗೆ ಬಂದ ಬಂದ ಕಾಮಿಕ್ಗಳನ್ನು ಓದಬಹುದಿತ್ತು. ಮಾರಾಟವಾಗದೆ ಉಳಿದಿರುವ ಆ ಕಾಮಿಕ್ಸ್ ಬುಕ್ಸ್ಗಳನ್ನು ಕನ್ವೀನಿಯನ್ಸ್ ಸ್ಟೋರ್ನಿಂದ ಹೊರಕ್ಕೆ ಎಸೆಯಲಾಗುತ್ತಿತ್ತು. ಅವರು ದೊಡ್ಡ ಲಾಭವನ್ನು ಗಳಿಸಿದರು ಮತ್ತು ಲೈಬ್ರರಿಯ ಈ ವ್ಯವಸಾಯ 3 ತಿಂಗಳ ಕಾಲ ಒಳ್ಳೆಯ ರೀತಿಯಲ್ಲಿ ನಡೆಯಿತು. ಅಂದರೆ ಲೈಬ್ರರಿಯಲ್ಲಿ ಗಲಾಟೆ ನಡೆದಿದ್ದರಿಂದ ಅದನ್ನು ಮುಚ್ಚಬೇಕಾಯಿತು. ಆದರೆ ಅವರು ತಮ್ಮ ಅನುಪಸ್ಥಿತಿಯಲ್ಲಿ ಹಣದಿಂದ ತಮ್ಮ ಪರವಾಗಿ ಕೆಲಸ ಮಾಡಿಸಿಕೊಳ್ಳುವ ಮೊದಲ ಪಾಠವನ್ನು ಕಲಿತಿದ್ದಾಗಿತ್ತು. ಅವರು ಹೆಚ್ಚು ಕಲಿಯುವುದಕ್ಕೆ ತಯಾರಿದ್ದರು ಮತ್ತು ಮೈಕ್ನ ಡ್ಯಾಡ್ ಅವರಿಗೆ ಕಲಿಸಲು ತಯಾರಾಗಿದ್ದರು. ಬಲಗೋಳಾರ್ಧದ ಕ್ಷಣ. ಉನ್ನತ ವೇತನವನ್ನು ಪಡೆಯುವ ನೌಕರಿಯ ರಾಬರ್ಟ್ನ ಬಡ ತಂದೆಯಂತಿರುವ ಜನರು ಖರ್ಚನ್ನು ನಡೆಸುವುದಕ್ಕೆ ಯಾವತ್ತೂ ಸಂಘರ್ಷ ನಡೆಸುತ್ತಾರೆ. ಎಡ ಗೋಳಾರ್ಧದ ಕ್ಷಣ. ತಿರಸ್ಕರಿಸಲಾದ ಕಾಮಿಕ್ಸ್ ಪುಸ್ತಕಗಳನ್ನು ಒಂದು ಹೊಸ ಸೃಜನಾತ್ಮಕ ರೀತಿಯಿಂದ ನೋಡುವ ಕ್ರಮ ಅವರಿಗೆ ವ್ಯಾಪಾರದ ಒಂದು ಅವಕಾಶವನ್ನು ಮಾಡಿಕೊಟ್ಟಿತು. ಸುಪ್ತ ಪ್ರಜ್ಞೆಯ ಕ್ಷಣ. ಜನರು ಹೆದರಿಕೆ ಮತ್ತು ಲೋಭದ ಭಾವನೆಗಳಿಂದ ತಮ್ಮ ಜೀವನವನ್ನು ನಡೆಸಲು ಬಿಟ್ಟಿರುತ್ತಾರೆ. ರಾಬರ್ಟ್ ಏನೇನು ಹೇಳುತ್ತಿದ್ದರು? ಈಗ ಯೋಚನೆ ವಿಚಾರಗಳ ಸಮಯವಾಗಿದೆ. ಸ್ವತಃ ಕೇಳಿಕೊಳ್ಳಿ, ರಾಬರ್ಟ್ ಈ ಉದಾಹರಣೆಯಲ್ಲಿ ಏನೇನು ಹೇಳುತ್ತಿದ್ದಾರೆ ಮತ್ತು ಅವರು ಹಾಗೆ ಯಾಕಾಗಿ ಹೇಳುತ್ತಾರೆ. ಈ ಭಾಗದಲ್ಲಿ ನೀವು ರಾಬರ್ಟ್ನ ಜೊತೆಗೆ ಅಸಹಮತರು ಆಗುವ ಅಗತ್ಯವಿಲ್ಲ. ರಾಬರ್ಟ್ ಏನೇನು ಹೇಳುತ್ತಿದ್ದಾರೆ ಎನ್ನುವುದನ್ನು ತಿಳಿಯುವುದಕ್ಕೆ ಲಕ್ಷ್ಯ. ನೆನಪಿರಲಿ, ಈ ಪಠ್ಯಕ್ರಮವನ್ನು ಸಹಯೋಗಿ ಮತ್ತು ಸಮರ್ಥರಾಗಿ ಮಾಡಲು ತಯಾರು ಮಾಡಿರುವಂತಾಗಿದೆ. ಎರಡು ಮಿದುಳು ಬೇರೆಯೇ ಆಗಿರುತ್ತವೆ. ನಿಮಗೆ ರಾಬರ್ಟ್ ಹೇಳಿರುವ ಮಾತುಗಳನ್ನು ಅರ್ಥವಾಗದಿದ್ದಲ್ಲಿ ಸಂಕೋಚ ಬೇಡ, ಅರ್ಥ ಮಾಡಿಕೊಳ್ಳುವ ಸಹಾಯ ಪಡೆಯಬಹುದು. ಪ್ರತಿಯೊಂದು ಉದಾಹರಣೆಗೆ ಎಲ್ಲಿಯವರೆಗೆ ನಿಮಗೆ ಇದು ಅರ್ಥವಾಗುವುದಿಲ್ಲವೋ ಅವನ್ನು ಚರ್ಚಿಸಲು ಸಮಯವನ್ನು ಹೊಂದಿಕೊಳ್ಳಿ. ಬಡ ಮತ್ತು ಮಧ್ಯಮ ವರ್ಗದ ಜನರು ಹಣಕ್ಕಾಗಿ ಕೆಲಸ ಮಾಡುತ್ತಾರೆ. ಶ್ರೀಮಂತರು ಹಣದಿಂದ ತಮ್ಮ ಕೆಲಸಗಳನ್ನು ಮಾಡಿಸಿಕೊಳ್ಳುತ್ತಾರೆ. ಜೀವನ ನಮಗೆಲ್ಲರಿಗೂ ನಾಲ್ಕು ದಿಕ್ಕುಗಳಿಂದ ಒದೆಯುತ್ತದೆ. ಕೆಲವು ವ್ಯಕ್ತಿಗಳಿಗೆ ಸೋಲೊಪ್ಪಿಕೊಳ್ಳುತ್ತಾರೆ ಮತ್ತು ಉಳಿದವರು ಹೋರಾಡುತ್ತಾರೆ. ಕೆಲವರು ಪಾಠವನ್ನು ಕಲಿತುಕೊಂಡು ಮುಂದಕ್ಕೆ ಸಾಗುತ್ತಾರೆ. ಜೀವನ ಅವರನ್ನು ನಾಲ್ಕು ದಿಶೆಗಳಿಂದ ನೂಕುವುದನ್ನು ಸ್ವಾಗತಿಸುತ್ತಾರೆ. ಫ್ರೆಂಡ್ಸ್, ಅರ್ಥ ಆಯ್ತಾ ನಿಮಗೆ ಈ ಸ್ಟೋರಿ? ಈ ಸ್ಟೋರಿ ಕೇಳಿದ ಪ್ರತಿಯೊಬ್ಬರಿಗೆ ತುಂಬ ಧನ್ಯವಾದಗಳು.